ಅತ್ತ ಮಡದಿ ಕಣ್ಣುಗಳಿಂದ ಜಿನುಗುತ್ತಿದ್ದ ಕಣ್ಣೀರು, ಇತ್ತ ಕುಡಿತಕ್ಕೆ ದಾಸನಾಗಿ ಜೀವ ಕೈಯಲ್ಲಿ ಹಿಡಿದುಕೊಂಡು ಜೀವನ ನಡೆಸ್ತಾ ಇದ್ದ ವ್ಯಸನಿ, ಮತ್ತೊಂದು ಕಡೆ ವ್ಯಸನಕ್ಕೆ ದಾಸನಾದ ಮಗನಿಂದ ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡ ಹತಾಶೆಯ ಹಿರಿಯ ಜೀವಗಳು, ಇನ್ನೊಂದು ಕಡೆ ಏನೂ ಅರಿಯದ ವ್ಯಸನಿಗಳ ಕಂದಮ್ಮಗಳ ಆತಂಕ ತುಂಬಿದ ಮುಗ್ಧ ನೋಟ. ಈ ದೃಶ್ಯಗಳು ಕಂಡುಬಂದಿದ್ದು ಬಸವಮಾರ್ಗ ವ್ಯಸನಮುಕ್ತ ಮತ್ತು ಪುನರ್ವಸತಿ ಕೇಂದ್ರದಿಂದ ಆಯೋಜನೆ ಮಾಡಿದ್ದ ಐವತ್ತೈದನೇ ಕುಡಿತ ಬಿಡಿಸುವ ಉಚಿತ ಶಿಬಿರದಲ್ಲಿ. ನವೆಂಬರ್ ಎಂಟರಂದು ಮುಂಜಾನೆಯಿಂದಲೇ ಪ್ರಾರಂಭವಾದ ದಾಖಲಾತಿ ಪ್ರಕ್ರಿಯೆ ಮಧ್ಯರಾತ್ರಿಯವರೆಗೂ ನಡೆಯಿತು. ಮೊದಲ ದಿನ ಎಂಬತ್ತಕ್ಕೂ ಹೆಚ್ಚು ಶಿಬಿರಾರ್ಥಿಗಳು ದಾಖಲಾದರು. ಎರಡನೇ ದಿನವಾದ ನವೆಂಬರ್ ಒಂಬತ್ತರಂದು ಕೂಡ ಜನರಿಂದ ಉತ್ತಮ ಸ್ಪಂದನೆ ಸಿಕ್ತು. ಎರಡನೇ ದಿನದ ಅಂತ್ಯಕ್ಕೆ ಒಟ್ಟು ಇನ್ನೂರು ಶಿಬಿರಾರ್ಥಿಗಳು ಸೇರ್ಪಡೆಗೊಳ್ಳುವ ಮೂಲಕ ದಾಖಲೆ ಪ್ರಮಾಣದಲ್ಲಿ ವ್ಯಸನಿಗಳು ದಾಖಲಾದರು. ವ್ಯಸನಿಗಳು ಹಾಗೂ ಅವರ ಕುಟುಂಬ ವರ್ಗದವರಿಗೆ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ದೂರ ದೂರುಗಳಿಂದ ಆಗಮಿಸಿದ ಜನರಿಗೆ ಉಪಹಾರಕ್ಕೆ ಯಾವುದೇ ರೀತಿಯ ತೊಂದರೆ ಆಗಬಾರದು ಎಂದು ಮನಗಂಡ ಸಂಸ್ಥೆಯ ಸಂಸ್ಥಾಪಕ ಎಸ್ ಬಸವರಾಜು ಉಪಹಾರ ಹಾಗೂ ಊಟದ ವ್ಯವಸ್ಥೆಯನ್ನು ಮಾಡಿದರು. ದಣಿದು ಬಂದವರಿಗೆ ಕೂಡಲೇ ಮಸಾಲಾ ಮಜ್ಜಿಗೆ ನೀಡುವ ಮೂಲಕ ಅವರ ಬಾಯಾರಿಕೆ ನೀಗಿಸಿದರು. ಭರವಸೆ ಅರಸಿ ಬಸವಮಾರ್ಗಕ್ಕೆ ಬಂದ ಕುಟುಂಬದವರಿಗೆ ಬಸವಣ್ಣ ಧೈರ್ಯ ತುಂಬಿದ್ರು. ಪ್ರತಿಯೊಬ್ಬರನ್ನ ಪ್ರೀತಿ ಕಾಳಜಿಯಿಂದ ಮಾತನಾಡಿಸಿ ಸಮಸ್ಯೆಗಳನ್ನ ಆಲಿಸಿದ್ರು. ವ್ಯಸನ ಕೆಟ್ಟದ್ದು ಹೊರತು ವ್ಯಸನಿ ಕೆಟ್ಟವನಲ್ಲ ಎಂದು ಮನವರಿಕೆ ಮಾಡಿಕೊಟ್ರು. ನಾನು ಕೂಡ ಕುಡಿತಕ್ಕೆ ದಾಸನಾಗಿ ಬದುಕಿನಲ್ಲಿ ಎಲ್ಲವನ್ನೂ ಕಳೆದುಕೊಂಡು ಈ ಸಂಸ್ಥೆ ಕಟ್ಟಿ ಸಾವಿರಾರು ಜನರಿಗೆ ಮಾರ್ಗದರ್ಶನ ಮಾಡ್ತಾ ಇಲ್ವೇ? ನಿಮ್ಮ ಮಕ್ಕಳು ಕೂಡ ವ್ಯಸನ ಬಿಡ್ತಾರೆ, ಅವರಿಗೆ ಸೂಕ್ತ ವೇದಿಕೆ ಕಲ್ಪಿಸಿಕೊಡಬೇಕು ಅಷ್ಟೇ ಎಂದು ಅವರ ಬದುಕಲ್ಲಿ ಭರವಸೆ ತುಂಬುವ ಮಾತುಗಳನ್ನಾಡಿದ್ರು. ನಾನಾ ಭಾಗಗಳಿಂದ ಆಗಮಿಸಿದ್ದ ವ್ಯಸನಿಯ ಪಾಲಕರು ಮುಕ್ತವಾಗಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಬಸವಣ್ಣವರ ಜೊತೆ ಹಂಚಿಕೊಂಡ್ರು. ನನ್ನ ಮಗ, ನನ್ನ ಗಂಡ, ನಮ್ಮ ತಂದೆ ಹಲವಾರು ವರ್ಷಗಳಿಂದ ಕುಡಿತದ ಚಟಕ್ಕೆ ಬಲಿಯಾಗಿದ್ದಾರೆ. ಆತನನ್ನ ನಿಮ್ಮ ಮಡಿಲಿಗೆ ಹಾಕ್ತಾ ಇದ್ದೇವೆ, ಪರಿಹಾರ ನೀಡಿ, ಸರಿಯಾದ ಮಾರ್ಗ ತೋರಿಸಿ ಎಂದು ಕಣ್ಣೀರು ತುಂಬಿಕೊಳ್ತಾ ಇದ್ರು.